ನಮಸ್ಕಾರ, DV News Karnataka, ನಾನು ಶಂಕರ್ ತೊಂಟಾಪುರ.
ಉಪಮುಖ್ಯಮಂತ್ರಿಗಳ ಸಲಹೆ ಕೊಟ್ಟಾರ, ಮುಖ್ಯಮಂತ್ರಿಗಳು ಸ್ಪಂದಿಸ್ಯಾರ. 10ನೇ ತಾರೀಕಿಗೆ, 4ನೇ ತಾರೀಕಿನಷ್ಟಿಗೆ ಅವರು ಬರ್ಬೋದು. ಅದಕ್ಕೆ ನಾವು ಎಲ್ಲರನ್ನೂ ಕರ್ಕೊಂಡು 4ನೇ ತಾರೀಕಿಗೆ 22 ಫೂಟು ಉದ್ದ ಎತ್ತರಿದ್ದ ಚೆನ್ನಮ್ಮನ ಮೂರ್ತಿಯನ್ನು ನಾವು ಅನಾವರಣಗೊಳಿಸ್ತೀವಿ. ಅದಕ್ಕೆ ಇದು ಸ್ವಲ್ಪ ಲೇಟ್ ಆಗೈತಿ, ಆದ್ರೂ ನಾವು ಅದನ್ನ ಇದು ಮಾಡ್ಲಕತ್ತೀವಿ. ಯಾಕೆ ಲೇಟ್ ಆಗ್ತಂದ್ರ ಅವು ಮೊದಲೇ ಶಿಲ್ಪಿ ಸ್ವಲ್ಪ ಆಗಿ ಕೈ ಬಿಟ್ಟ, ಆಮೇಲೆ ಎರಡು ಮೂರು ಶಿಲ್ಪಿಗಳನ್ನು ನೋಡಿ ಮತ್ತೊಂದು ಶಿಲ್ಪಿ ಮಾಡಿದ. ಅದಕ್ಕೆ ಎಲ್ಲ ಮೂರ್ತಿಗಳ ಕೆಲಸ ಮುಗ್ದೈತಿ. ಇನ್ನು ಅದ್ರ ಹಿಂದೊಂದು ಧ್ವಜಸ್ತಂಭ ಮಾಡೀವಿ, ಒಂದು 100 ಫೂಟಿಂದು. ಅದಕ್ಕೆ ಕರ್ನಾಟಕ ಧ್ವಜ ಹಾರಿಸ್ತೀವಿ. 21 ಫೂಟ ಅಗಲ, ಉದ್ದ 12 ಫೂಟ ಅಗಲದ್ದು. ಅದು ಒಂದು ಅವತ್ತೇ ಧ್ವಜಾರೋಹಣ ಆಕೈತಿ.
ಅಲ್ಲ, ಇದು ಪ್ರೈವೇಟಾ, ಸರ್ಕಾರಿ ಕಾರ್ಯಕ್ರಮ, ಖಾಸಗಿ?
ಇದು ಸಮಿತಿಯಿಂದ ಕಾರ್ಯಕ್ರಮ.
ಯಾವ ಸಮಿತಿ?
ಈಗ ಚೆನ್ನಮ್ಮ ಪುತ್ಥಳಿ ಸ್ಥಾಪನಾ ಸಮಿತಿ.
ಗೌರ್ಮೆಂಟ್ ಇಲ್ಲ ಅದ್ರಾಗ ಏನು? ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಪಾತ್ರ ಏನಿಲ್ಲ?
ಇಲ್ಲ, ಅವ್ರನ್ನೂ ಇನ್ವಾಲ್ವ್ಮೆಂಟ್ ಮಾಡ್ತೀವಿ. DC ಅವ್ರಿಗೆ ಕೊಟ್ಟಿವಿ, ಅವಾಗ ಲೆಟರ್ ಕೊಟ್ಟಿವಿ, ಸಹಾಯ ಸಹಕಾರ ಇರಲಿ ಅಂತ ಹೇಳಿ.
ಯೂಶಲಿ ಅಂಬೇಡ್ಕರ್ ಸರ್ಕಲ್ ಅದು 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 ಅಲ್ಲ. ಗೌರ್ಮೆಂಟ್ ಎಂಟ್ರೆನ್ಸ್.
ಇಲ್ಲ, ಇದು ಗೌರ್ಮೆಂಟ್ ಜಾಗ, ಗೌರ್ಮೆಂಟ್ ಅಂತ ಐತ್ರಿ. ಆದ್ರ ಈ ಸ್ಥಾಪನಾ ಸಮಿತಿಯಿಂದ ನಾವು ಎಲ್ಲ ಜನರ ವಂತಿಗೆದಿಂದ ಮಾಡಿದ್ವಿ. ಇದರಲ್ಲಿ ಏನ ಸರ್ಕಾರದ ಏನು ನಾವು ದುಡ್ಡು ತಗೊಂಡಿಲ್ಲ.
ಒಟ್ಟು ಎಷ್ಟು ಖರ್ಚಾಗಿದೆ ಸರ್?
ಈಗ ಸುಮಾರು 2 ಕೋಟಿ ರೂಪಾಯಿ ಖರ್ಚಾಗಿದೆ.
ಅಂದ್ರೆ ಇದಕ್ಕೆ ಧ್ವಜಸ್ತಂಭನು ಸೇರ?
ಹಾ.
2 ಕೋಟಿ.
ಹಾ, 2. ಸರ್, ಅಂದ್ರೆ ಬೆಳಗಾವದಾಗ ಮಾಡ್ತೀವಿ.
22
ಫೂಟ ಎತ್ತರ, ಆಮೇಲೆ 10 ಫೂಟ ಪೆಡಸ್ಟಲ್ ಐತ್ರಿ ಕೆಳಗಡೆ ಇದ್ದದ್ದು ಕಟ್ಟಿ. ಒಟ್ಟು ಟೋಟಲ್ ಮ್ಯಾಲಿಂದ 32 ಫೂಟ್.
ಅದ ಎದ್ರದ್ದು ರೀ ಮೂರ್ತಿ?
ಅದು ಪಂಚಲೋಹಗಳನ್ನು ಮಾಡಿ.
ಅದು ಎಂಟ್ರೆನ್ಸೇ ಗೊತ್ತಾಗೋದಿಲ್ಲ, ಹ್ಯಾಂಗ ಹೋಗ್ಬೇಕು, ದಾರಿನೇ ಇಲ್ಲ ಅಲ್ಲಿ.
ಎದಕ್ಕೆ ಸರ್?
ಅಲ್ಲಿ ಮೂರ್ತಿ.
ಅಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗುದು ರೋಡ್ ಐತಲ್ರಿ, ಅಲ್ಲೇ ಅದರಾಗ.
ಅದೇ ಮೇನ್ ಗೇಟ್ ಏನಿಲ್ಲ?
ಇಲ್ಲ, ಅದರಿಂದ ಇದು ಗ್ರಿಲ್ ಮಾಡ್ಯಾವ್ರಿ, ಅದು ಸಣ್ಣ ಗೇಟ್ ಮಾಡ್ಯಾವ್ರಿ.
ಸೈಡ್ದಿಂದ ಹೋಗೋದು.
ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಐತಲ್ರಿ, ಫ್ರಂಟ್ ರೋಡ್.
ಅದೇನು ಪ್ರತಿಮೆ ಯಾವ್ದು ಲೋಹದ್ದು?
ಪಂಚಲೋಹ.
ಮಾಡಿದವ್ರು ಯಾರು ಸರ್?
ಅವು ಬೆಳಗಾವ್ ಕಿಲ್ಲೇಕರ್ ಅಂತ ಹೇಳಿ.
ಈಗೇನು ಸರ್, ಈಗ ಇಷ್ಟು ಡಿಲೇ ಆಗಕತ್ತದೆ, ಸಾಕಷ್ಟು ಅಪಸ್ವರ ಕೇಳಿ ಬರತ್ತವೆ, ಮಾಡ್ತಾ ಇಲ್ಲ.
ಮೂರ್ತಿ ಅನಾವರಣ ಆಗ್ತಾ ಇಲ್ಲ. ಕೇಂದ್ರ ಬಸ್ ನಿಲ್ದಾಣದ ಇದು ಎದುರು ಇರುತ್ತದು. ಮತ್ತೆ ಅದು ಒಂಥರ ಇಷ್ಟು ಸುದೀರ್ಘವಾಗಿ ಅದನ್ನು ಪ್ಯಾಕ್ ಮಾಡಿಟ್ರೆ ನೋಡೋರಿಗೆ ಎರಡು ಮೂರು ಚೆನ್ನಮ್ಮ ಜಯಂತಿ ಅದು.
ಇಲ್ಲ, ಇನ್ನೂ ಒಂದು ಸ್ವಲ್ಪ ಕೆಲಸ ಇದ್ದು ರೀ. ಯಾಕಂದ್ರೆ ಆ ಲಿಫ್ಟ್ ಇತ್ತು, ಲಿಫ್ಟ್ ಎಲ್ಲಾನು ನಾವು ಫೈನಲ್ ಮಾಡಿದ್ವಿ. ಅದು ಮೂರ್ತಿ ಹಾಕ್ಲಾಕ ಅದು ಡಿಸ್ಟೆನ್ಸ್ ಬತ್ರಿ, ಅದನ್ನ ಮಾಡ್ಲಾಕ ಅದು ಸ್ವಲ್ಪ ಟೈಮ್ ಭಾಳ ತಗೊಂಡ್ರಿ ನಾವು ಮೂರ್ತಿದು. ಆಮೇಲೆ ಅದು ಇದು ಒಂದು ಧ್ವಜಸ್ತಂಭದ್ದು ಒಂದು ಪೈಲ್ಸ್ ಫೌಂಡೇಶನ್ ಮಾಡಿದೀವಿ ರೀ. ಆ ಧ್ವಜಸ್ತಂಭ ಮಾಡ್ಲಾಕ ಇದು ಆಮೇಲೆ ಎಲ್ಲ ರೆಡಿ ಆದ್ಮೇಲೆ ಅದನ್ನೊಂದು ಮಾಡೋಣ ಅಂತೇಳಿ ಅದು ನಮ್ಮ ಎಲ್ಲ ಸಮಾಜ ಜನರು ಕೂಡಿ ಅದನ್ನೊಂದು ಮಾಡಿ ಅಂದ್ರು. ಅದಕ್ಕೆ ಸ್ವಲ್ಪ
ಧ್ವಜ ಎನಿ ಟೈಮ್ ಹಾರಾಟ ಇರುತ್ತೆ.
ಹಾ, ಕನ್ನಡ ಧ್ವಜ ಹಾರಿಸ್ಬಿಡ್ತೀವಿ.
ಕನ್ನಡ ಧ್ವಜ.
ಹಾ, ಕನ್ನಡ ಧ್ವಜ.
ಯಾವಾಗಿಂದ ಶುರುವಾಯ್ತು ಸರ್ ಇದು ಕಾಮಗಾರಿ?
ಇದು 2019ರಿಂದ.
19ರಿಂದ.
ಹಾ, 19ರಿಂದ.
6 ವರ್ಷ ಆಯ್ತು ಸರ್.
ಹಾ.
ಇನ್ನೊಂದು ಜಯಂತಿ, ಇನ್ನೊಂದು ಪೋಸ್ಟರ್ ಗಿಸ್ಟರ್ ಕಾಣಿಸ್ತಾವಲ್ಲ ಶಹರದಾಗ.
ಯಾವ ಸರ್?
ಬಿರಾದರ್ ಅವ್ರದ್ದು ಅದು ಬೇರೆ ಏನ್ರಿ?
ಅವರು ಜಯಂತಿ ಮಾಡ್ತಾರೆ ಸರ್, ಜಯಂತಿ.
ಈಗ ಪರಿಪೂರ್ಣ ಆಗ್ಯದ, ಇನ್ನು ಕಾಮಗಾರಿ ಉಳ್ದದ?
ಎಲ್ಲ ಎಲ್ಲ ಮುಗ್ದೈತ್ರಿ ಆಲ್ಮೋಸ್ಟ್ ಎಲ್ಲ.
ಎಲ್ಲ ಪರಿಪೂರ್ಣ ಆಗ್ಯದ.
ಹಾ.
ಈಗ ಹಿಂದಕ್ಕೊಮ್ಮೆ ಡೇಟ್ ಏನೋ ಫಿಕ್ಸ್ ಮಾಡಿದ್ರೆ ಅನ್ಸುತ್ತೆ.
ಹೌದು, ಆಗಿತ್ತು ರೀ. ಅದು ಸಮಯ ಕೊಡ್ಲಿಲ್ಲ, ಅದು ಗಣ್ಯರ ಸಮಯ ಸಿಗ್ಲಿಲ್ಲ. ಯಾಕಂದ್ರೆ 23ಕ್ಕೆ ಮಾಡ್ಬೇಕಂದಿದ್ದೀವಿ ರೀ ಅದು ಅಕ್ಟೋಬರ್ದಾಗ. ಆ ಜಯಂತಿ ದಿನಾನ ಅದು ಗಣ್ಯರ ಸಮಯ ಸಿಗ್ಲಿಲ್ಲ, ಸಿಗ್ಲಾರ್ದಕ್ಕೆ ಮುಂದಕ್ಕೆ ಹೋಗಿದೆ.
ಈಗ ಚೆನ್ನಮ್ಮ ಫಸ್ಟ್.
ಉದ್ಘಾಟನೆ ಕಾರ್ಯಕ್ರಮ ಹೆಂಗಿದೆ ಸರ್?
ಹಾ.
ಉದ್ಘಾಟನೆ ಕಾರ್ಯಕ್ರಮ ಯಾವ ರೀತಿ?
ಉದ್ಘಾಟನೆ ಕಾರ್ಯಕ್ರಮ ಇಲ್ಲಿ ಉದ್ಘಾಟನೆ ಮಾಡ್ತೀವಿ ರೀ. ಅಲ್ಲಿ ರಾಣಿ ಚೆನ್ನಮ್ಮ ಸಮುದಾಯ ಭವನದಾಗ ವೇದಿಕೆ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಈಗ DCM ಅವರು, CM ಅವರು, DCM ಅವರು ಟೈಮ್ ಕೊಟ್ಟಾರಿ. ಇನ್ನು CM ಅವ್ರದ್ದು ಕೇಳಿ ಅವರು ಸ್ಪಂದನೆ ಮಾಡ್ತಾರೆ. ಜಿಲ್ಲೆಯ ಎಲ್ಲ ಮಂತ್ರಿಗಳು ರೀ, ಆಮೇಲೆ ಶಾಸಕರು, ಜನಪ್ರತಿನಿಧಿಗಳು.
ಸಮಯ ಏನಿದೆ? ಸಮಯ ಸಮಯ.
ಬೆಳಿಗ್ಗೆ ಅವ್ರ ಸಮಯ ನೋಡ್ಕೊಂಡು ನಾವು ಒಟ್ಟು ಬೆಳಿಗ್ಗೆ 10:30 ಅನ್ಕೊಂಡಿವಿ. ಅವ್ರು ಬರೋದ ಬೆಂಗಳೂರಿಂದ ಬರೋದ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತಿ.
ಆ
ಅವತ್ತು 4ನೇ ತಾರೀಕಿಗೆ ಅಂತ ಫಿಕ್ಸ್ ಮಾಡಿದ್ವಿ.
ಮೂರ್ತಿ ಸ್ಥಾಪನೆಗೆ ಆ ಜಾಗ ನೀವು ಸೆಲೆಕ್ಟ್ ಮಾಡಿರೋ, ಸರ್ಕಾರದವರೇ ಸೆಲೆಕ್ಟ್ ಮಾಡಿರೋ ಅದು ಅಲ್ಲಿ?
ಯಾವ್ದು? ಅದು ನಾವು ಆ ಸರ್ಕಲ್ದಾಗ ಕೇಳಿದ್ದೀವಿ, ಸರ್ಕಲ್ದಾಗ ಆಗೋದಿಲ್ಲ ಅಂದ್ರು ಇದ್ರ ಸಂಬಂಧ. ಅದಕ್ಕೆ ನಾವು KSRTC ಅವ್ರು ರಿಕ್ವೆಸ್ಟ್ ಮಾಡಿದಾಗ ಅದನ್ನ ಅಲ್ಲಿ ಕೊಟ್ಟಾರೆ. ಅದು KSRTC ಜಾಗ.
ಸರ ಆಲ್ರೆಡಿ ಹಳೇದೈತ್ರಿ.
ಅಲ್ಲಿ ಸರ್ಕಲ್ ಅಂತ ಅನ್ನೋದಾಗ್ತದ, ಚೆನ್ನಮ್ಮ ರೋಡ್ ಅನ್ನೋದಾಗ್ತದ, ಏನ್ ಮಾಡೋರು ಅಲ್ಲಿ ಮುಂದೆ ಈಗ ಅದಕ್ಕೆ?
ಯಾವ ಸರ್? ಈಗ ಅದು ಚೆನ್ನಮ್ಮ ಸರ್ಕಲ್ ಅಂತ ಐತ್ರಿ ಬಸ್ ಸ್ಟ್ಯಾಂಡ್ ಎದುರಿಗೆ, ಅಲ್ಲಿ ಮೂರ್ತಿ ಸ್ಥಾಪನೆ ಆಗೋದಿಲ್ರಿ, ಯಾಕಂದ್ರೆ ಅಲ್ಲಿ ಜಾಗ ಇಲ್ರಿ.
ಹ್ಮ್. ಹ್ಮ್.
ಅದಕ್ಕಂತೇಳಿ ಅಲ್ಲಿ ತಗೊಂಡಿರು. ಅವ್ರು ಸಹಾಯ ಸಹಕಾರ ಕೊಟ್ಟರು. ಅಲ್ಲಿ KSRTC ಅವ್ರು ಕೊಟ್ಟರು.
ಅಲ್ಲಿ ನಿಮ್ ಕಾರ್ಯಕ್ರಮದ ರೂಪುರೇಷೆ ಏನೇನು ಸರ್?
ಸರ್.
ಈಗ ಅಲ್ಲಿ ಚೆನ್ನಮ್ಮ ಸಮುದಾಯ ಭವನದೊಳಗೆ ಸಭೆ, ಇಲ್ಲಿ ಉದ್ಘಾಟನೆ,
ಹಾ, ಅಲ್ಲೇ ಇಲ್ಲಿ ಬರೇ ಉದ್ಘಾಟನೆ ಮಾಡಿಕೊಂಡು ಅಲ್ಲಿ ಹೋಗ್ಕೊಂಡು ಅಲ್ಲೇ ವೇದಿಕೆ ಕಾರ್ಯಕ್ರಮಗಳನ್ನ ಅಲ್ಲೇ ಮಾಡ್ತೀವಿ.
ಮತ್ತೆ ಯಾರ್ಯಾರು ಈಗ ಅಂದ್ರೆ ಕುಂಭಮೇಳ ಹಿಂಗ ಏನಂದ್ರೆ
ಎಷ್ಟು?
ಅದು ಕುಂಭಮೇಳ ನಡೆದತ್ರಿ.
ಏನಾದ್ರು ಕಾರ್ಯಕ್ರಮ?
ಇಲ್ಲಿ ಸಿದ್ದೇಶ್ವರ ಗುಡಿದಿಂದ ಆ ಕಡೆ ಹೋಗ್ಬೇಕು, ಸಿದ್ದೇಶ್ವರ ಗುಡಿದಿಂದ ಈ ಕಡೆ ಬರ್ಬೇಕು ಅನ್ನೋದು ಇನ್ನ ಡಿಸೈಡ್ ಮಾಡಿಲ್ರಿ.
ಒಟ್ಟು ಕುಂಭಮೇಳ ಇರುತ್ತೆ.
ಅದನ್ನೊಂದು ಇರ್ತದೆ.